ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವ್ಲಾಗ್ ನೋಡ್ತಿದ್ದೀರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇವತ್ತು ಆ್ಯಸ್ ಯೂಶುವಲ್ ಶುಕ್ರವಾರದ ವ್ಲಾಗ್ ಇದು. ಶುಕ್ರವಾರ ದೀಪ ಹಚ್ಚಬೇಕಿತ್ತಲ್ಲ, ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಅದೇ ಟೆಂಪಲ್ಗೆ, ಚೌಡೇಶ್ವರಿ ಟೆಂಪಲ್ಗೆ ದೀಪ ಹಚ್ಚೋಣ ಅಂತ ಬಂದೆ. ಮಳೆ ಅಂದರೆ ಮಳೆ ತುಂಬ, ಎರಡು ದಿನದಿಂದ ಮಳೆ ಜೋರಾಗಿ ಬರ್ತಿತ್ತು. ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ಮಳೆ ಬರ್ತಾಯಿತ್ತು, ಆದರೂ ಪರವಾಗಿಲ್ಲ, ಮಳೆ ಕಮ್ಮಿ ಆದಮೇಲೆ ಬಂದೆ. ಇವತ್ತು ನಾಲ್ಕನೇ ವಾರ ದೀಪ ಹಚ್ಚಬೇಕಿತ್ತು ಅಲ್ವಾ, ಅದರಿಂದಾಗಿ ಶುಕ್ರವಾರ ಅಂದ್ರೇ ಏನೋ ಒಂಥರ ಖುಷಿ ಅಲ್ವಾ, ಆದ್ದರಿಂದ ದೀಪ ಹಚ್ಚೋಣ ಅಂದ್ಬಿಟ್ಟು ಟೆಂಪಲ್ಗೆ ಬಂದೆ ನಾನು. ನೋಡಿ, ಇದು ಅಮ್ಮನವ್ರಿಗೆ ಅಲಂಕಾರ ಮಾಡ್ತಿದ್ದಾರೆ ಒಳಗಡೆ, ತೋರಿಸ್ತೀನಿ ಬನ್ನಿ. ಅಮ್ಮನವರ ವಿಗ್ರಹ ಇದು ಒಳಗಡೆ ಈ ಥರ ಇದೆ. ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಬಿಡಲ್ವೇನೋ ಅಂತ ನಾನು ದೂರದಿಂದಲೇ ಕ್ಲಿಪ್ಪಿಂಗ್ ತೊಗೊಂಡೆ, ಯಾಕಂದರೆ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಪೂಜೆ ಹತ್ತು ಗಂಟೆ ಮೇಲೆ ಅಲ್ವಾ ಆಗೋದು, ನಾನು ಅಷ್ಟರಲ್ಲಿ ಹೋಗಬೇಕಲ್ವ, ಅದಕ್ಕೆ ಬಂದಿದ್ದೆ. ಈ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು ಒಳಗಡೆ ಐನೋರು ಅಮ್ಮನವ್ರಿಗೆ ಅಲಂಕಾರ ಮಾಡೋದಕ್ಕೆ. ನಾನು ಕರ್ಪೂರ ಎಲ್ಲ ಹಚ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡು ದೀಪ ಹಚ್ಚೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳಕ್ಕೆ ಬಂದೆ ನೋಡಿ.
ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರೆ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಗ್ರಂಥರತೆ ದೇವಿ ಕೋಲಾಸುರಭಯಂಕರೆ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರೆ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ.
ಬೆಲ್ಲದ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾಯಿತು. ಈ ರೀತಿ ಸಿಂಪಲಾಗಿ ರೆಡಿ ಮಾಡಿಕೊಂಡೆ. ದೇವ್ರಿಗೆ ಏನಂದರೆ ಭಕ್ತಿ ಮುಖ್ಯ. ನಾವು ಭಕ್ತಿಯಿಂದ ದೀಪ ಹಚ್ಚಿದ್ರೆ ದೇವ್ರಿಗೆ ಅದೇ ಸಲ್ಲುತ್ತೆ ನಿಜವಾಗ್ಲೂ ಹೇಳಬೇಕಂದ್ರೆ. ದೀಪ ಎಲ್ಲ ಹೇಗೆ ರೆಡಿ ಮಾಡಿಕೊಂಡೆ ಏನು ನನ್ನ ಲಾಸ್ಟ್ ಬ್ಲಾಗಲ್ಲೇ ನೀವೆಲ್ಲ ನೋಡಿದ್ದೀರಾ. ಆ್ಯಸ್ ಯೂಶ್ವಲ್ ಹಾಗೆ ಮಾಡ್ಕೊಂಡಿದ್ದಾಯಿತು. ಇವಾಗ ದೇವ್ರಿಗೆ ದೀಪ ಬೆಳಗೋಣ ಅಂತ ಹೋದೆ. ಫಸ್ಟು ಹೊರಗಡೆ ಎಲ್ಲ ಬೆಳಗ್ಬಿಟ್ಟು ದೇವ್ರುಗಳಿಗೆ ಒಳಗಡೆ ಭಕ್ತಿಯಿಂದ ದೇವ್ರ ಹತ್ರ ಕೇಳಿಕೊಂಡೆ, ನಾವು ಅಂದ್ಕೊಂಡಿದ್ದೆಲ್ಲ ಆಗಲಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ. ದೇವ್ರಿಗೆ ಅಮ್ಮನವ್ರಿಗೆಲ್ಲ ಬೆಳಗಿದ್ದಾಯಿತು, ಮತ್ತು ಕಾಲಭೈರವೇಶ್ವರ ಸ್ವಾಮಿಗೂ ಬೆಳಗಿದ್ದಾಯಿತು. ನಾನು ನಿಮಗೆ ಒಂದೇ ರೌಂಡದಷ್ಟೇ ನಾನು ವೀಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದು. ಆಮೇಲೆ ಫೋನ್ ಎತ್ತಿಟ್ಬಿಟ್ಟೆ. ಆಮೇಲೆ ನೀಟಾಗಿ ಎರಡೂ ಕೈಯಲ್ಲಿ ದೇವ್ರಿಗೆ ಆರತಿ ಬೆಳಗಿ ನಾನು ಪ್ರದಕ್ಷಿಣೆ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡು ರಿಟರ್ನ್ ಆದೆ. ಏನೋ ಒಂಥರ ನೆಮ್ಮದಿ ನಿಜವಾಗ್ಲೂ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ, ದೇವ್ರ ಹತ್ರ ಕೇಳಿಕೊಂಡ್ರೆ ಏನೋ ಒಂಥರ ಖುಷಿ ಹೇಳಬೇಕಂದ್ರೆ ತುಂಬ ಮನಸ್ಸಿಗೆ ನಿರಾಳ. ನಾವು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಇಷ್ಟು ವರ್ಷಗಳ ಕಾಲ ನನ್ನ ಕೈ ಹಿಡಿದು ನಡೆಸಿದ್ದಾರೆ ದೇವರು, ಹಾಗೆ ಮುಂದಕ್ಕೂ ಇರಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡಾಗುತ್ತೆ. ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. Thank you all.